ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬೆಂಗಳೂರು ನಗರದ ದಕ್ಷಿಣ ಭಾಗದ ಕನಕಪುರ ರಸ್ತೆಯಲ್ಲಿರುವ ಶ್ರೀ ಬನಶಂಕರಿ ದೇವಾಲಯ 1916ರಲ್ಲಿ ದೇವಿಯ ಭಕ್ತರಾದ ಸೋಮಣ್ಣ ಶೆಟ್ಟಿ ಎಂಬುವರು ನಿರ್ಮಾಣ ಮಾಡಿದ್ದಾರೆ. ಬಾಗಲಕೋಟೆ ಬಾದಾಮಿಯಿಂದ ಈ ವಿಗ್ರಹವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆಗೊಳ್ಳಲಾಗಿದೆ. ಈ ವಿಗ್ರಹವು ಬಾದಾಮಿಯ ವಿಗ್ರಹವನ್ನೇ ಹೋಲುತ್ತದೆ. ಈ ದೇವಾಲಯವು 2004 ಹಾಗೂ 2005ರಲ್ಲಿ ಜೀರ್ಣೋದ್ಧಾರಗೊಂಡಿದೆ. ಚೌಕಾಕಾರದ ಗರ್ಭಗೃಹದ ಮಧ್ಯದಲ್ಲಿ ಸಿಂಹರೂಢಳಾದ ದೇವಿಯ ವಿಗ್ರಹವಿದೆ. ಅಷ್ಟಭುಜಳಾದ ಈ ದೇವಿಯು ಎಡಗೈಯಲ್ಲಿ ಪಾನಪಾತ್ರೆ, ಖೇತಕ, ಡಮರುಗ, ಬಾಣವಿರುತ್ತದೆ. ಬಲಗೈಯಲ್ಲಿ ಖಡ್ಗ, ಘಂಟ, ತ್ರಿಶೂಲ ಮತ್ತು ಅಭಯಹಸ್ತವಿರುತ್ತದೆ. ಈ ವಿಗ್ರಹವು ಸುಮಾರು 4 ಅಡಿ ಎತ್ತರವಿದ್ದು ಮರಾಠರ ಶೈಲಿಯ 2 ದೀಪಸ್ತಂಭಗಳು ಹಾಗೂ ಬಲಿಪೀಠ ಇದೆ. ದೇವಾಲಯದ ಹೊರಾಂಗಣದಲ್ಲಿ ಸ್ತಂಭ ಮಂಟಪದ ಪ್ರಾಕಾರವಿರುತ್ತದೆ. ಈ ದೇವಾಲಯಕ್ಕೆ 3 ಪ್ರವೇಶ ದ್ವಾರಗಳಿವೆ. ಈ ದ್ವಾರಗಳ ಮೇಲೆ ಅತ್ಯುನ್ನತವಾದ ಗೋಪುರಗಳಿವೆ. ದೇವಾಲಯವನ್ನು ಸುತ್ತುವರಿಯುವಂತೆ ಮಾನವ ಗಾತ್ರದ ಶಿಲ್ಪಗಳನ್ನು ಬಿಡಿಸಲಾಗಿದೆ. ಅದೇ ಪ್ರಾಂಗಣದಲ್ಲಿ ಶಾಕಾಂಬರಿ ದೇವಿಯ ಗುಡಿಯೂ ಇದೆ. ಸಾಧಾರಣವಾಗಿ ರಾಹುಕಾಲದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಗಳನ್ನು ಆಚರಿಸುವುದಿಲ್ಲ. ಬನಶಂಕರಿ ಗುಡಿಯಲ್ಲಿಯೂ ಇದೇ ನಿಯಮವಿತ್ತು. ಆದರೆ ಒಮ್ಮೆ 3 ಜನ ಮುತ್ತೈದೆಯರು ದೇವಾಲಯಕ್ಕೆ ಬಂದು ರಾಹುಗಾಲದಲ್ಲೇ ಪೂಜೆ ನೆರವೇರಿಸಿಕೊಡುವಂತೆ ವಿನಂತಿಸಿರುತ್ತಾರೆ. ಇದರಿಂದ ತಮ್ಮ ಬೇಡಿಕೆಯು ನೆರವೇರುತ್ತದೆ. ಅಂದಿನಿಂದ ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರದಂದು ರಾಹುಗಾಲದಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ ವಿಶೇಷ ಪೂಜೆಗಳನ್ನು ನೆರವೇರಿಸುತ್ತಾರೆ. ಈ ದೇವಾಲಯದಲ್ಲಿ ಅನ್ನದಾಸೋಹದ ಭವನವಿದೆ. ಪ್ರತಿನಿತ್ಯ ಸಾವಿರಾರು ಭಕ್ತರು ಇಲ್ಲಿ ಪ್ರಸಾದ ಸೇವನೆ ಮಾಡುತ್ತಾರೆ. ಬನಶಂಕರಿ ದೇವಾಲಯವಿರುವ ಕಾರಣ ಈ ಬಡಾವಣೆಗೆ ಬನಶಂಕರಿ ಎಂಬ ಹೆಸರು ಬಂದಿದೆ. ಹಾಗೆಯೇ ಶಾಕಾಂಬರಿ ದೇವಾಲಯವಿರುವ ಕಾರಣ ಶಾಕಾಂಬರಿ ನಗರವೂ ಇದೆ. ಜನವರಿ ತಿಂಗಳಲ್ಲಿ ಪುಷ್ಯ ಹುಣ್ಣಿಮೆಯ ದಿನ ಬನದ ಹುಣ್ಣಿಮೆಯನ್ನು ಆಚರಿಸಲಾಗುತ್ತದೆ. ಬನದ ಹುಣ್ಣಿಮೆಯಂದು ದೇವಿಯ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗುತ್ತದೆ. ಹುಣ್ಣಿಮೆಯ ದಿನದಂದು ಮುತ್ತಿನ ಪಲ್ಲಕ್ಕಿಯನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಾಗಿ ನಡೆಸುತ್ತಾರೆ. ಜಾತ್ರೆಯ ಸಲುವಾಗಿ ದೀಪಾಲಂಕಾರಗೊಂಡಿರುವ ದೇವಾಲಯವು ನೋಡಲು ಚಂದ. ಆ ಮಹಾಮಾಯೆ ಬನಶಂಕರಿ ತಾಯಿಯನ್ನು ನೋಡಲು 100 ಕಣ್ಣುಗಳು ಸಾಲದು. ಅವಳ ಮಹಿಮೆ ಅಪಾರ. ಬೇಡಿದ ಭಕ್ತರಿಗೆ ಅಭಯ ಹಸ್ತವನ್ನು ನೀಡಿ ತಮ್ಮ ಇಷ್ಟಾರ್ಥವನ್ನು ನೆರವೇರಿಸುತ್ತಾಳೆ. ಧನ್ಯವಾದಗಳು.